ಏ ಟಕಳೆ, ನಾವ್ ಈಶಾಡಾಗ ನೀ ತುಲಾ ಬಟ್ಟೆ ಹಾಕಕತ್ತಿದಿ?
ಏಯಪ್ಪೋ, ಈಕಿ ಗೊತ್ತದಂಗ ಕಾಣ್ತೈತಿ.
ಏ ಬೋಸಡಿ, ನೀರಾಗ ಈಸಾಡಾಗ ನಿನ್ ತುಲ್ಲಾಗ ನೀರ್ ಹೊಕ್ಕಿ ನೀ ಮುನುಗದೆ ಅಂದ್ರೆ ಏನ್ ಮಾಡುದು? ಅದಕ್ಕೆ ನಿನ್ ತುಲ್ಲಾ ಬಟ್ಟೆ ಹಾಕಿದೆ. ಎಂತಿಂತ ರಂಡಿ ಮಕ್ಕಳು ಹುಟ್ಟಿರು ಭೂಮಿ ಮೇಲ. ಡಾಕ್ಟರ್ ಸಾಹೇಬ್ರ, ನಾ ರೊಕ್ಕ ಖರ್ಚುವತ್ತೀನ್ರಿ. ನನಗೆ ಅನ್ಸತೈತ್ರಿ, ನಾ ಹಡ್ಸೊಂದ್ ಹಡ್ಸೊಂದು ನನ್ನ ತುಲ್ ಭಾಳ ಆಗಲಾಗೈತಂತ. ಒಂದ್ ಸರಿ ಚೆಕ್ ಮಾಡ್ರಿ. ಹಾ ರೀ ಮೇಡಮ್, ಬರ್ರಿ ಬರ್ರಿ, ಇಲ್ಲಿ ಮ್ಯಾಲ ಬೆಡ್ ಮ್ಯಾಲ ಮಲ್ಕೋರಿ. ಅಂಜಂತದೇನ್ ವಿಷಯ ಇಲ್ರಿ, ನಾ ಚೆಕ್ ಮಾಡ್ತೀನಿ ರೀ ಎಲ್ಲ. ಏಯಪ್ಪು, ಇದೇನ್ರಿ ಮೇಡಮ್, ನಿಮ್ ತುಲ್ಲ ಹೊಸಪೇಟೆ ಬಗದಾಗೈತಲ್ಲ, ಹೊಸಪೇಟೆ ಬಗದಾಗೈತಲ್ಲ, ಹೊಸಪೇಟೆ ಬಗದಾಗೈತಲ್ಲ. ಏ ಡಾಕ್ಟರ, ಒಂದೇ ಸರಿ ಹೇಳು, ನನಗೆ ಕೇಳಿಸ್ತೈತೆ ಎಲ್ಲ. ಏ ಬೋಸಡಿ, ನಾನು ನಿನಗೆ ಹೇಳೋದು ಒಂದೇ ಸರಿ ಹೇಳಿನಿ, ಎರಡು ಸರಿ ಅವಾಜ ನಿನ್ ತುಲ್ಲಾಗಿಂದೆ ಬರತೈತಿ. ಏ ಬೋಸಡಿ ಮಗನ, ತಳಗಿನ ಮನ್ಯಾಗ ಬಾಡಿಗೆ ಇರಕ್ ಬಂದ್ರಲ್ಲ, ಅಕ್ಕಿದು ನಿಂದು ಏನ್ ಚಕ್ಕರ್ ನಡ್ದೈತಿ? ಏನೂ ಇಲ್ಲ ಬೋಸಡಿ, ಯಾಕ ಹಿಂಗೆ ಕೇಳಕತ್ತಿ ಇವತ್ತ? ಆ ತಳಗಿನ ಮನ್ಯಾಗ ಬಾಡಿಗೆ ಇರಕ್ ಬಂದವ್ರ ಇಬ್ರು ಗಂಡ ಹೆಂಡ್ತಿದ್ ಇವತ್ತ ಜಗಳ ನಡೆದಿತ್ತು. ಆಕಿ ಮಾತಿಗೆ ಮನತ್ತಿಳು, ಮ್ಯಾಗಿನ ನನ್ ಜೊತೆ ಅದನ, ಮ್ಯಾಗಿನ ನನ್ ಜೊತೆ ಅದನಂತ. ಅದಕ್ಕೆ ಕೇಳಕತ್ತೀನಿ, ಏನ್ ಲಪಡ ನಡ್ಸಿರಿ ಇಬ್ರು ಅಂತ. ಮ್ಯಾಗಿನವಂದ್ರ ನಾ ಅಲ್ಲ ಬೋಸಡಿ, ಆ ದೇವ್ರಿಗೆ ಮ್ಯಾಗಿನವ್ ನನ್ ಜೊತೆ ಅದನ, ಮ್ಯಾಗಿನ ನನ್ ಜೊತೆ ಅದನ ಅಂತ ಅನ್ನತಾಳಕ್ಕಿ. ಏನು ಬಸ್ಸ, ಸಾಲ್ಯಾಗ ಪಾಸ್ ಆಗಿ ಅಂತ ನಾರೇ ನಿನಗ ಒಂದು ದಿನ ಬುಕ್ಕ ಹಿಡ್ಕೊಂಡು ಓದುದೇ ನೋಡಿಲ್ಲ. ಅಂಕಲ್ ರೀ, ನಿಮಗೂ ನಾಲ್ಕು ಮಕ್ಳು ಅದಾವು, ನಾವ್ ನಿಮಗೆ ಎಂದು ಹಟ್ಟಾಡಾಗ ನೋಡೇ ಇಲ್ಲ. ಮಕ್ಳಲ್ರೋ ನೀವು, ರಂಡಿ ಮಕ್ಳು ನೀವು. ಏ ಬಸ್ಯಾ, ಅಲ್ಲಿ ನೋಡ್ಲಿ ಎಂತ ಫಿಗರ್ ಹೊಂಟದ. ಏ ಬೊಸಡಿ ಮಗನ, ತೊಡ್ಯಾಗ ತೂಲಿಲ್ಲ, ಎದ್ಯಾಗ ಮಲಿ ಇಲ್ಲ, ಫಿಗರ್ ಹಾಕಿ. ದೋಸ್ತ ಅಲ್ಲಿ ಹಲಕಟ್ ಸುಳಿ ಮಗ ಅದೀನಿ. ಲೇ ದೋಸ್ತ, ನಮ್ಮ ಹುಡುಗಿ ನಾವು ಎಲ್ಲ ಕಾಲ್ ಮಾಡಿದಾಗ ನೀ ಮನ್ಯಾಗ ಕೇಳಿದ್ರೆ ಏನ್ ಹೇಳ್ತೈತಿ ಕೇಳಿದ್ರ ನನ್ನ ಗಂಡ ಅದಾನಂತ ಹೇಳ್ತೀನಿ ಅನ್ನಾಕಿ. ಆದ್ರೆ ಇವಾಗ ಕಾಲ್ ಮಾಡಿದ್ರ ಗಂಡ ಹೇಳ್ತೀನಿ ನೋಡು ಅಂತಾಳ. ಅವ್ರ ಅವನ್ ತೂಲು ಭೋಸಡಿ. ಲೇ ಬಸ್ಯಾ, ಚಂತನ ಫೋನ್ ನೋಡ್ಬೇಡ ಸುಳೆ ಮಗನ. ಚಂತನ ಫೋನ್ ನೋಡ್ಕೋತ ಕೂತಂದ್ರ ಕಣ್ಣು ಜಲ್ದಿನ ಹೊಕ್ಕ ನೋಡು ತುನಿ ಕೂಡಿ. ಏ ಬೋಸಡಿ ಮಗನ, ದಿನ ಹಗಲ ರಾತ್ರಿ ಕೂಡಿ ಕೈಗೀಚ ಹೊಡ್ಕೋತಿ. ಕೈಗೀಚ ಹೊಡ್ಕೊಂಡು ಹೊಡ್ಕೊಂಡು ನಿನ್ನ ತುನಿ ಬ್ಯಾನ್ ಆಗಲ್ಲ. ಮೊಬೈಲ್ ನೋಡ್ರೆ ನನ್ನ ಕಣ್ಣು ಬ್ಯಾನ್ ಹಾಕವತ್ ಹೇಳ್ತಿ. ನಿನ್ನ ಅವನ್ ತೂಲು ಸುಮ್ ಕುಂದ್ರು ಬಾಯಿ ಮುಚ್ಕೊಂಡು. ಏ ಅಪ್ಪ ಬಂದನ, ರೂಮ್ನೆ ಹೋಗು. ಅಪ್ಪ ಬಂದ್ರ ನಾ ಯಾಕೆ ರೂಮ್ನೆ ಹೋಗ್ಬೇಕು? ಮಮ್ಮಿ ರೂಮ್ನೆ ಹೋಗ್ಕಾಳ. ಮಗಳಲ್ಲಿ ರಂಡಿ ಮಗಳ್ ನೀ.